ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರೇಖಾಸ್ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಪರವಾಗಿಲ್ಲ, ಚೆನ್ನಾಗಿದ್ದೀನಿ. ನಿಮ್ಮಂಥವ್ರ ಆಶೀರ್ವಾದ, ದೇವರ ಆಶೀರ್ವಾದ, ಚೆನ್ನಾಗಿದ್ದೀನಿ. ಇವತ್ತು ಬಂದು ಏತಕ್ಯ ಅಂತ ಹೇಳ್ತಾರೆ ಬಾಳೆಹಣ್ಣು. ನೀವು ಏತಕ್ಯ ಅಂದಿದ್ದನ್ನ ಏನು ಮಾಮೂಲಿ ಬಾಳೆಹಣ್ಣು ಅಂತ ಅನ್ಕೋಬೇಡಿ. ನಾವು ಬೆಂಗಳೂರು ಯೂಸ್ ಮಾಡೋವಂಥ ಪಚ್ಚ ಬಾಳೆಹಣ್ಣಂತೂ ಅಲ್ಲ, ಸಾಧಾರಣ ಬಾಳೆಹಣ್ಣು ಅಲ್ಲ. ಏತಕ್ಕೆ ಅಂದರೆ ಇದು ಬೇರೆ ಥರ ಟೇಸ್ಟ್ ಇರೋಂಥ ಒಂದು ಬಾಳೆಹಣ್ಣು. ಕೆಲವ್ರು ತಿಂದಿರ್ತಾರೆ, ಕೆಲವ್ರಿಗೆ ಇದ್ರ ಬಗ್ಗೆ ಗೊತ್ತು, ಕೆಲವ್ರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ. ವೀಡಿಯೋ ಹಾಕಿದಾಗ ನನ್ನನ್ನು ಕೇಳ್ತಾರೆ, ಏನು ಬಾಳೆಹಣ್ಣಲ್ಲಿ ಅದು ಮಾಡ್ತೀರಾ, ಬಾಳೆಹಣ್ಣಲ್ಲಿ ಇದು ಮಾಡ್ತೀರಾ ಅಂದರೆ ನಾವು ಯೂಸ್ ಮಾಡೋ ಪಚ್ಚ ಬಾಳೆಹಣ್ಣಲ್ಲ, ಇದು ಬೇರೆ ಬಾಳೆಹಣ್ಣು. ಇದರಲ್ಲಿ ನಾನು ಮಜ್ಜಿಗೆ ಸಾರಲ್ಲ, ಮಜ್ಜಿಗೆ ಇದೇನಂತಾರೆ ಮೊಸರು ಸಾರು ಮಾಡ್ತಾಯಿದ್ದು. ಮೊಸರು ಮಜ್ಜಿಗೆ ಅಂತೂ ಅಲ್ಲ, ಮೊಸರು ಸಾರು, ಗಟ್ಟಿ ಮೊಸರಲ್ಲಿ ಸಾರು ಮಾಡೋದು. ನೀವು ಅನ್ಕೋತೀರಾ ಏನೇನು ಮಾಡ್ತಾರೆ ಇದರಲ್ಲಿ ಅಂತ. ನಿಜ ಕೇರಳದಲ್ಲಿ ತುಂಬ ವೆರೈಟಿ ಮಾಡ್ತಾರೆ. ಅದರಲ್ಲಿ ಒಂದು ವೆರೈಟಿ ಇದು ಮೊಸರು ಸಾರು, ಗಟ್ಟಿ ಮೊಸರಲ್ಲಿ ಮಾಡೋವಂಥ ಸಾರು. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ನಾವು ನೋಡದೇ ಇರೋಂಥ ಕೆಲವೊಂದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಂತ ನಾನು ನಿಮ್ಗೆ ಅವತ್ತೇ ಹೇಳಿದೆ. ಕೆಲವೊಂದು ಅಡುಗೆ ಬಗೆಗಳನ್ನ ನಿಮಗೆ ಪರಿಚಯ ಮಾಡಿಕೊಡ್ತಾಯಿದ್ದೀನಿ. ಅದರಲ್ಲಿ ಒಂದು ಅಡುಗೆ ಇದು ಏತಕ್ಯ ಪುಳಿಶೇರಿ ಅಂತಾರೆ ಕೇರಳದಲ್ಲಿ. ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ, ಬಾಳೆಹಣ್ಣು ಯಾವುದು ಅಂತ ಕರೆಕ್ಟಾಗಿ ನೋಡಿ. ಅದು ಏತಕ್ಕೆ ಅಂದರೆ ಪಚ್ಚ ಬಾಳೆಹಣ್ಣಲ್ಲ, ಬೇರೆ ಬಾಳೆಹಣ್ಣು. ದಯವಿಟ್ಟು ಕನ್ಫ್ಯೂಸ್ ಆಗಬೇಡಿ. ಬಾಳೆಹಣ್ಣು ಒಂದು ದಿವಸನ ನಿಮ್ಮ ಬಾಳೆಹಣ್ಣು ಅಂತ ಅನ್ಕೊತೀರಾ, ದಯವಿಟ್ಟು ಆ ಬಾಳೆಹಣ್ಣಲ್ಲ. ಸುಮಾರು ಜನ ನನ್ನ ಹತ್ರ ಈ ಪ್ರಶ್ನೆಗಳು ಕೇಳಿದ್ದಾರೆ. ಲೈವಲ್ಲಿ ಬಂದು ಕೇಳಿಲ್ಲ, ನೇರವಾಗಿ ಕೇಳಿದ್ದಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಎಲ್ಲರಿಗೂ ಗೊತ್ತಿರಲ್ಲ ಅಂತಲ್ಲ, ಕೆಲವ್ರಿಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ. ಏತಕ್ಕೆ ಅಂದರೆ ಕೇರಳದಲ್ಲಿ ಬಂದಿರೋ ಆಲ್ಮೋಸ್ಟ್ ಜನಕ್ಕೆ ಇದು ಗೊತ್ತಿರುತ್ತೆ, ಈ ಬಾಳೆಹಣ್ಣು ಹೇಗಿರುತ್ತೆ, ಇದು ಟೇಸ್ಟ್ ಹೇಗಿರುತ್ತೆ ಅಂತ. ಬನ್ನಿ, ನಾನು ವೀಡಿಯೋದಲ್ಲಿ ತೋರಿಸ್ತೀನಿ. ಏತಕ್ಕೆ ಬಾಳೆಹಣ್ಣು ನಿಮಗೆ ಗೊತ್ತಿರುತ್ತಲ್ಲ, ನಾನು ಆಲ್ಮೋಸ್ಟು ಎಲ್ಲ ಸುಮಾರು ವೀಡಿಯೋದಲ್ಲಿ ತೋರಿಸಿದ್ದೀನಿ. ಇದು ಇವಾಗ ಹಣ್ಣಾಗಿದೆ. ಕಾಯಿ ಅಂದರೆ ಇನ್ನೂ ಸ್ವಲ್ಪ ಇದಾಗಿರುತ್ತೆ, ಅದಕ್ಕೋಸ್ಕರ ಇದು ಕಾಯಿ ಅಲ್ಲ, ಇದು ಹಣ್ಣು. ಇವಾಗ ಹಣ್ಣಾಗಿದೆ ಇದು. ಮತ್ತು ಶುಂಠಿ ಬೆಳ್ಳುಳ್ಳಿ ಕಟ್ ಮಾಡಿಕೊಂಡಿದ್ದೀನಿ, ಕರಿಬೇವು ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ತೆಂಗಿನಕಾಯಿ, ಮತ್ತು ಗಟ್ಟಿ ಮೊಸರು. ನಮ್ಮ ಮನೇಲಿ ಏನು ಗೊತ್ತಾ, ಏನೋ ಸಣ್ಣದು ಇಟ್ಬಿಟ್ವಿ ಅಂದರೆ ಆಗಲೇ ಹುಳಗಳು ಬಂದ್ಬಿಡ್ತವೆ, ಅದಕ್ಕೆ ನನಗೆ ಭಯ. ಮತ್ತು ಇದನ್ನು ವಾಶ್ ಮಾಡಿ ಮತ್ತೆ ಯೂಸ್ ಮಾಡ್ಬೇಕು ನಾವು. ಇದನ್ನು ನಾವು ಇವಾಗ ರುಬ್ಕೋಬೇಕು. ರುಬ್ಕೊಳ್ಳೋಣ ಬನ್ನಿ. ಮೊದಲೇ ನಾನು ಬಾಳೆಹಣ್ಣನ್ನು ಬೇಯಿಸ್ಕೊತಾ ಇದ್ದೀನಿ. ಬಾಳೆಕಾಯಿ ಎಲ್ಲ ಬಾಳೆಹಣ್ಣನ್ನು ಬೇಯಿಸ್ಕೊತಾ ಇದ್ದೀನಿ. ಇದು ಸ್ವಲ್ಪ ಹಣ್ಣಾಗಿರೋದು. ಇದು ಈ ರೀತಿ ಹಣ್ಣಾದಾಗಲೇ ತಿನ್ನೋಕ್ಕೆ ಟೇಸ್ಟು. ಮತ್ತು ಯೆಲ್ಲೋ ಕಲರ್ ಇರುತ್ತಲ್ಲ, ಅದು ಕಾಯಿ. ಅದು ಸ್ವಲ್ಪ ಇದು ಬಾಳೆಹಣ್ಣು ಕಪ್ಪಗೆ ತಿರ್ಕೋಬೇಕು. ಕಪ್ಪಗೆ ತಿರ್ಕೊಂಡ್ರೆ ಇದು ತಿನ್ನೋಕ್ಕೆ ಟೇಸ್ಟ್ ಇರೋದು. ನಮ್ಮ ಕಡೆ ಎಲ್ಲ ಕಪ್ಪಗಾದರೆ ಅದು ಬಾಳೆಹಣ್ಣು ಚೆನ್ನಾಗಿರಲ್ಲ ಅಂತ ಇದು ಮಾಡ್ತೀವಲ್ವ, ಇಲ್ಲ ಇಲ್ಲಿ ಈ ಥರ ಕಪ್ಪಗಾದಾಗಲೇ ಇದನ್ನು ಜಾಸ್ತಿ ಯೂಸ್ ಮಾಡೋದು.
ಯೆಲ್ಲೋ ಕಲರ್ ಇರುತ್ತಲ್ಲ, ಅವಾಗ ಕಾಯಿ ಥರ ಇರುತ್ತೆ, ಹಣ್ಣಾಗಿರಲ್ಲ. ನಾನು ಬಂದು ಸ್ಟಾರ್ಟಿಂಗಲ್ಲೇ ನಾನು ಕನ್ಫ್ಯೂಸ್ ಆಗ್ಬಿಟ್ಟೆ, ಯಾಕಂದರೆ ನಮಗೆ ಗೊತ್ತಿಲ್ಲ ಯೆಲ್ಲೋ ಕಲರ್ ಇರುವಾಗಲೇ ಅಲ್ವಾ ನಾವು ತಿನ್ನೋದು ಬಾಳೆಕಾಯಿನ, ಬಾಳೆಹಣ್ಣನ್ನು. ಬಾಳೆಕಾಯಿ ಅಂದರೆ ಹಸ್ರುಗಿರುತ್ತೆ, ಸ್ವಲ್ಪ ಎಲ್ಲೋ ಆಯಿತು ಅಂದರೆ ನಾವು ಅದನ್ನು ಹಣ್ಣು ಅಂತ ತಿಂತೀವಿ, ಆದರೆ ಅಲ್ಲ. ಸ್ವಲ್ಪ ಎಲ್ಲೋ ಇದ್ದರೆ ಅದು ಕಾಯಿ. ಈ ಥರ ಕಪ್ಪಗೆ ಸಿಪ್ಪೆ ಬಂದರೆ ಇದು ಹಣ್ಣಾಗಿದೆ ಅಂತ ಅರ್ಥ. ಗೊತ್ತಿರೋ ನನಗೆ ಏನು ಹೇಳಲ್ಲ, ಅಕಸ್ಮಾತ್ ಗೊತ್ತಿಲ್ಲೋರ್ಗೆ ನಾನು ಹೇಳ್ಕೊಡ್ತಾಯಿದ್ದೀನಿ. ಯಾಕಂದರೆ ನನಗೆ ಇಲ್ಲಿ ಬಂದಾಗ ನಿಜವಾಗ್ಲೂ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಅಂದರೆ ಚಿಕ್ಕವಳಿದ್ದಾಗ ಹಣ್ಣು ತಿಂದಿದ್ದೀನಿ ಅಷ್ಟು ಬಿಟ್ಟರೆ ಇದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಈ ಥರ ಅಡುಗೆ ಎಲ್ಲ ಮಾಡ್ತಾರೆ, ಇದು ಇಷ್ಟೊಂದು ರುಚಿ ಇರುತ್ತೆ, ಇದು ಇಷ್ಟು ಕ್ಯಾಲ್ಸಿಯಮ್ ಇರುತ್ತೆ ಅಂತ. ಏನು ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಬೆಳಗ್ಗೆ ಡಯಟ್ ಇಡೋರು ಈ ಬಾಳೆಹಣ್ಣನ್ನು ತಿಂದು ಒಂದು ಲೋಟ ಹಾಲು ಕುಡಿತಾರೆ. ನೆಕ್ಸ್ಟು ವೀಡಿಯೋದಲ್ಲಿ ನಾನು ತೋರಿಸ್ತೀನಿ ನಾನು ಯಾವ ಥರ ಕುಡಿತೀನಿ, ಡಯಟಲ್ಲಿ ಯಾವ ಥರ ಮಾಡ್ತೀನಿ. ಅಂದರೆ ಇದು ತುಂಬ ಕೊಬ್ಬು ಇರೋವಂಥ ಬಾಳೆಹಣ್ಣು ಅಂತ ಹೇಳ್ತಾರೆ, ತುಂಬ ಕ್ಯಾಲ್ಸಿಯಮು ಕೊಬ್ಬಿನಾಂಶ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಆಲ್ಮೋಸ್ಟು ಇವರು ದಪ್ಪ ಆಗೋರು ಇದನ್ನು ಯೂಸ್ ಮಾಡಲ್ಲ. ಸಣ್ಣ ಮಾಮೂಲಿ ಸಣ್ಣ ಆಗಬೇಕು ಅನ್ನೋರು, ಸಣ್ಣ ಇದ್ದವರು ದಪ್ಪ ಆಗೋಕ್ಕೋಸ್ಕರ ಇದನ್ನು ತಿಂತಾರೆ. ದಪ್ಪ ಆದವರು ಇದನ್ನು ತಿಂದರೆ ಮತ್ತೆ ದಪ್ಪ ಆಗ್ತಾರೆ, ಮತ್ತು ಕೊಬ್ಬು ಜಾಸ್ತಿ, ಈ ಬಾಳೆಹಣ್ಣಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಬೀಳುತ್ತೆ. ಆ ಥರ ನಮ್ಮ ಅತ್ತೆ ಹೇಳ್ತಾರೆ, ಇದರಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಇದೆ, ಜಾಸ್ತಿ ತಿನ್ನಬೇಡ ಅಂತ. ಅದಕ್ಕೋಸ್ಕರ ಇದನ್ನು ಜಾಸ್ತಿ ತಿನ್ನಲ್ಲ ನಾವು. ನಾನು ಮಂತ್ಲಿ ಒಂದು ವೀಕ್ ತಿಂತೀನಿ ಅಷ್ಟೇ. ಯಾಕಂದರೆ ನಾನು ಜಾಸ್ತಿ ಮೀನು ಇವ್ರು ತಿನ್ನೋ ಫುಡ್ಗಳೆಲ್ಲ ಜಾಸ್ತಿ ತಿನ್ನಲ್ಲ. ನಾನು ಹೇಳಿದ್ನಲ್ಲ, ನಾನು ಬೆಂಗಳೂರು ಬೆಳ್ತಿರೋ ರೀತಿಯಲ್ಲೇ ಬೆಳೆದಿರೋದು ಅಂತ. ಆದ್ದರಿಂದ ನನಗೆ ಅದು ಜಾಸ್ತಿ ತಿನ್ನದೇ ಇರೋದಕ್ಕೆ ನಾನು ಈ ಬಾಳೆಹಣ್ಣು ಒಂದು ಮಂತ್ಲಿ ಒಂದು ವೀಕ್ ತಿಂತೀನಿ. ಅದು ಹಾಲಲ್ಲಿ ಹಾಕ್ಕೊಂಡು ತಿಂತೀನಿ. ಯಾವ ರೀತಿ ನಾನು ಡಯಟ್ ಮಾಡುವಾಗ ಯಾವ ರೀತಿ ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಅದು ಡಯಟು ಅಂತಲೂ ಆಗುತ್ತೆ, ಮತ್ತು ನಮ್ಗೆ ಹೆಲ್ತಿ ಫುಡ್ಡು ತಿಂದಂಗೂ ಆಗುತ್ತೆ. ಆ ಥರ ಯೂಸ್ ಮಾಡೋದು ನಾನು. ಅದನ್ನು ನಿಮಗೆ ತೋರಿಸ್ತೀನಿ, ಜಾಸ್ತಿ ಡೀಪಾಗಿ ಮಾತಾಡಲ್ಲ. ಇದನ್ನು ಇವಾಗ ಬೇಯಕ್ಕೆ ಇಟ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೋಬೇಕು. ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ನೀರು ಇದ್ದಿದ್ದೀನಿ, ಇವಾಗ ಬೇಯಕ್ಕಿಟ್ಟಿದ್ದೀನಿ. ಇದು ಸ್ವಲ್ಪ ಬೇಯ್ತಿದ್ದಂಗೆ ನಾನು ಮಸಾಲೆ ತೋರಿಸಿದ್ನಲ್ಲ, ಆ ಮಸಾಲೆನ ರುಬ್ಕೊಳ್ಳೋಣ. ಇವಾಗ ರುಬ್ಕೊಳೋ ಇದಕ್ಕೆ ಬಂದು ಹಸಿರು ಮೆಣಸಿನ್ಕಾಯಿ ನಾನು ನಿಮಗೆ ತೋರಿಸಿದ್ನಲ್ಲ, ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು ತಗೋಬೋದು. ನನಗೆ ಸ್ವಲ್ಪ ಇದು ಖಾರ ಇರಲಿ ಅಂತ ಖಾರ ಹಾಕ್ತಾಯಿದ್ದೀನಿ. ಆಲ್ಮೋಸ್ಟ್ ಇದು ಬೆಂಗಳೂರು ಸೈಡ್ ಯಾರೂ ಮಾಡಲ್ಲ, ನೀವು ತಿಳ್ಕೊಳ್ಳಿ ಇಲ್ಲಿ ಮಾಡೋ ಅಡುಗೆಗಳನ್ನ ಅಂತ ನಾನು ತೋರಿಸ್ತಾ ಇರೋದಷ್ಟೇ. ತುಂಬ ಚೆನ್ನಾಗಿರುತ್ತೆ ಇದು ನಾವು ಈ ಸಾರು ಮಾಡೋದ್ರಿಂದ. ಕರಿಬೇವು ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ತೆಂಗಿನಕಾಯಿ, ಅರ್ಧ ಟೀ ಸ್ಪೂನಷ್ಟು ಅರಿಶಿನ.
ಅರಿಶಿನ ಹಾಕೋತಾ ಇದ್ದೀನಿ. ಇದಿಷ್ಟನ್ನು ಆಲ್ಮೋಸ್ಟ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ, ಜೀರಿಗೆ ಮೇಯ್ನಾಗಿ ಬೇಕೇ ಬೇಕು ಇದಕ್ಕೆ. ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೋತಾ ಇದ್ದೀನಿ. ಇದನ್ನು ಇವಾಗ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು. ರುಬ್ಕೊಳ್ಳೋಣ ಬನ್ನಿ. ನನಗೆ ನುಣ್ಣಗೆ ಬೇಕು, ಬೇಡ ಅನ್ನೋರು ತರ್ತರಿಯಾಗಿ ರುಬ್ಕೋತಾರೆ. ಸ್ವಲ್ಪ ನುಣ್ಣಗೆ ರುಬ್ಕೊಂಡ್ರೆ ಸಾರು ಸ್ವಲ್ಪ ಗಟ್ಟಿಯಾಗಿರುತ್ತೆ ಅಂತ ನಾನು ರುಬ್ಕೋತಾ ಇರೋದು. ಇವಾಗ ಇದನ್ನು ರುಬ್ಕೊಳ್ಳೋಣ ಬನ್ನಿ. ಇವಾಗ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ. ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಮಾಮೂಲಿ ನಾವು ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದು, ಅದಕ್ಕೆ ಕೊಬ್ಬರಿ ಎಣ್ಣೆನೇ ಹಾಕೋತಾ ಇದ್ದೀನಿ. ಮೊದಲಾಗಿ ಬಂದು ಸಾಸಿವೆ. ಇದಕ್ಕೆ ನಾವು ಒಗ್ಗರಣೆಗೆ ಒಂದು 4 ಕಾಳಷ್ಟು ಮೆಂತ್ಯ ಹಾಕ್ತೀನಿ. ನಮ್ಮ ಕಡೆ ಮೆಂತ್ಯ ಇದು ಯೂಸ್ ಮಾಡೇ ಮಾಡ್ತಾರೆ. 4 ಕಾಳಷ್ಟಷ್ಟೇ. ಇದಕ್ಕೆ ಬಂದು ಶುಂಠಿನೂ ಮತ್ತು ಬೆಳ್ಳುಳ್ಳಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಮೇನಾಗಿದೆ ಒಗ್ಗರಣೆ ನಮಗೆ. ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಕರಿಬೇವು ಸೊಪ್ಪು, ಮೇಯ್ನಾಗಿ ಹಿಂಗು. ಇದು ಹಿಂಗು ಇಲ್ಲಿ ನೋಡಿರ್ತೀರ ಅಂದ್ಕೊತೀನಿ ಆಲ್ಮೋಸ್ಟ್. ಹಿಂಗನ್ನ ಹಾಕೋತಾ ಇದ್ದೀನಿ. ರುಬ್ಬಿರೋಂಥ ಮಸಾಲೆನ ಹಾಕೋತಾ ಇದ್ದೀನಿ. ಬೇಯಿಸ್ಕೊಂಡಿರೋ ಬಾಳೆಹಣ್ಣನ್ನು ಇದರೊಳಗೆ ಹಾಕೋತಾ ಇದ್ದೀನಿ. ಹೇಳಿದ್ನಲ್ಲ ಹೇತಕ್ಕೆ ಅಂತೀವಲ್ಲ ಅದನ್ನು.
ನೋಡಿ, ಈ ರೀತಿ ರೆಡಿಯಾಗಿದೆ ಇವಾಗ. ನೋಡಿ ಕಲರ್ಫುಲ್ಲಾಗಿ ಹೇಗಿದೆ ಅಂತ. ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ತುಂಬ ಏನು ಹೇಳೋದು, ಅದಕ್ಕೆ ಪದನೇ ಇಲ್ಲ. ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ನನಗೆ ತುಂಬ ಇಷ್ಟ. ಏತಕ್ಕೆ ಅನ್ನೋ ಬಾಳೆಹಣ್ಣಿಂದ ತುಂಬ ವೆರೈಟಿಗಳು ಮಾಡ್ತಾರೆ ನಿಜವಾಗ್ಲೂ. ಅದಕ್ಕೆ ಕೊನೆಯೇ ಇಲ್ವೇ ನಾನು ನಿಜ. ಅಷ್ಟು ಟೇಸ್ಟಿಯಾಗಿ ಅಷ್ಟು ರುಚಿಯಾಗಿ ಮಾಡ್ತಾರೆ. ಖಂಡಿತ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ನನಗೆ.
ನನಗಿಷ್ಟ ಆಗಿದೆ ಅಂತ ನಿಮಗೆ ಇಷ್ಟ ಆಗಬೇಕು ಅಂತೇನಿಲ್ಲ. ಯಾಕಂದರೆ ಕೆಲವೊಂದು ಟೇಸ್ಟ್ಗಳು ನಮಗಿಷ್ಟ ಆದರೆ ಮಾತ್ರ ನಾನು ನಿಮ್ಮ ಮುಂದೆ ಅದು ತೋರಿಸ್ತೀನಿ. ಅಡುಗೆಗಳು ನಾವು ಮಾಡೋ ರೀತಿಗಳು, ಅವ್ರು ಮಾಡೋ ರೀತಿ ನೀತಿಗಳು ತುಂಬಾ ವ್ಯತ್ಯಾಸ ಇರುತ್ತೆ. ಯಾಕಂದರೆ ಅವ್ರು ಮಾಡೋ ರೀತಿ ನೀತಿಯಲ್ಲಿ ನಾನು ಕೆಲವೊಂದು ಮಾಡಲ್ಲ. ಉಪ್ಪು ಖಾರ ಕಮ್ಮಿ ಇರೋ ಥರನೋ ಅಥವಾ ಒಗ್ಗರಣೆ ಮಾಡೋ ರೀತಿಲೋ ಅಥವಾ ಟೇಸ್ಟಿಂಗ್ ರೀತಿಲೋ ಬೇರೆ ಥರ ಎಲ್ಲ ಅವ್ರು ಮಾಡ್ಬೋದು. ಆದರೆ ನನಗೆ ನಮ್ಮ ಬಾಯಿಗೆ ಯಾವ ಥರ ರುಚಿ ಬೇಕೋ ಆ ರುಚಿಗೆ ತಕ್ಕನಂಗೆ ಆ ಟೇಸ್ಟಿನಂಗೆ ನಾನು ಅಡುಗೆಗಳನ್ನ ಕಲ್ತಿದ್ದೀನಿ. ಆ ರೀತಿ ನಾನು ಮಾಡ್ತೀನಿ ಕೂಡ. ಈ ಥರ ಹಂಗೆ ಕೆಲವೊಂದು ಅಡುಗೆ ಮಾಡಿದಾಗ ಅವರು ಈ ರೀತಿ ಬೇರೆ ರೀತಿಯಲ್ಲಿ ಹೇಳ್ಕೊಡ್ತಾರೆ. ನನಗೆ ಆ ರೀತಿ ಮಾಡಿದಾಗ ನನಗೆ ಇಷ್ಟ ಆಗಲಿಲ್ಲ ಅಂದರೆ ಮತ್ತೆ ನಾನು ಅದು ರಿಪೀಟ್ ಮಾಡಲ್ಲ. ಮತ್ತು ನಾನು ಟ್ರೈ ಮಾಡ್ತೀನಿ. ನಾನು ಟ್ರೈ ಮಾಡಿದಾಗ ಏನು ವ್ಯತ್ಯಾಸ ಮಾಡಿ ಹಾಕಿದಾಗ ಅದು ಟೇಸ್ಟ್ ಬರುತ್ತೋ ಆ ಒಂದು ವ್ಯತ್ಯಾಸನ ನಿಮ್ಮ ಮುಂದೆ ತಗೊಂಡಿರ್ತೀನಿ. ಇದು ನನಗೆ ಇಷ್ಟವಾದ ಕೆಲವೊಂದು ಅಡುಗೆಗಳಲ್ಲಿ ಇದು ಒಂದು ತುಂಬ ಟೇಸ್ಟಿಯಾಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದಾಗ ಪಕ್ಕದ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದಾಗ ಹಾಲ್ ಅಂತ ನೋಟಿಫಿಕೇಷನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಿ. ಅದನ್ನು ಪ್ರೆಸ್ ಮಾಡಿದಾಗ ನಮ್ಮ ವೀಡಿಯೋಸು ನಿಮಗೆ ಖಂಡಿತ ನಿಮಗೆ ಸಿಗುತ್ತೆ, ನೋಡ್ಬೋದು. ಆಮೇಲೆ ನನ್ನ ಲೈವು ಲಿಂಕನ್ನು ಕೂಡ ನಿಮಗೆ ಸಿಗುತ್ತೆ. ಆ ಲೈವ್ ಲಿಂಕು ನಿಮಗೆ ಸಿಗಬೇಕು ಅಂದರೆ ನನ್ನ ವೀಡಿಯೋಸು, ನಾನು ಹಾಕೋ ಶಾರ್ಟ್ ವೀಡಿಯೋಸ್ ಎಲ್ಲ ಪ್ರತಿಯೊಂದನ್ನು ಅವಾಗವಾಗ ನೀವು ನೋಡ್ತಾ ಇರಬೇಕು. ಇಲ್ಲಾಂದರೆ ಖಂಡಿತ ನಿಮಗೆ ಲಿಂಕ್ಸು ಸಿಗಲ್ಲ. ನಾವು ಹೈಡ್ ಮಾಡಿದ್ದೀವಿ ಅಂತ, ಬೇರೆ ಏನೋ ಪ್ರಾಬ್ಲಮ್ ಆಗಿದೆ ಅಂತ ದಯವಿಟ್ಟು ತಿಳ್ಕೊಬೇಡಿ. ಕೆಲವು ಟೈಮಲ್ಲಿ ಹಾಗಾದಾಗ ಈ ಥರ ವೀಡಿಯೋಸ್ಗಳನ್ನ ನೀವು ನೋಡಿ ಸಪೋರ್ಟ್ ಮಾಡ್ತಿದ್ರೆ ಖಂಡಿತ ನಮ್ಮ ಲಿಂಕು ನಿಮಗೆ ಸಿಗ್ತಾನೆ ಇರುತ್ತೆ. ಈ ರೀತಿ ಸಪೋರ್ಟ್ಗಳನ್ನು ನೀವು ನಮಗೆ ಮಾಡ್ಬೋದು. ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ನನ್ನ ಜೊತೆ ಇರಲಿ ಅಂತ ನಾನು ಕೇಳ್ಕೊತೀನಿ. ನಾನು ನಿಮ್ಮ ಪ್ರೀತಿಯ ರೇಖಾ ಎಸ್. ನನ್ನ ಧ್ವನಿ ತುಂಬ ಚೇಂಜ್ ಆಗಿದೆ. ಚೇಂಜ್ ಆಗಿದೆ ಅಂದರೆ ಬೇರೇನಿಲ್ಲ, ಅಲ್ಲಿ ಮೆಸೇಜ್ಗಳು ಹೋದಾಗ ಕೆಲವೊಂದು ಮೆಸೇಜ್ಗಳು ಓದಿ ನನ್ನ ಧ್ವನಿ ಹೋಗ್ಬಿಟ್ಟಿದೆ. ತಪ್ಪಾಗಿ ಏನೂ ತಿಳ್ಕೊಬೇಡಿ, ನನ್ನ ಧ್ವನಿ ಬೇರೆ ಧ್ವನಿ ಇದು, ಕನ್ಫ್ಯೂಸ್ ಆಗಬೇಡಿ. ಖಂಡಿತ ನಾನೇ ನಿಮ್ಮ ಪ್ರೀತಿಯ ರೇಖಾ ಎಸು. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ಸದಾಕಾಲ ನಮ್ಮ ಜೊತೆ ಇರಲಿ. Thank you, ಧನ್ಯವಾದಗಳು. All of you, bye.